ದೇವರ ಕೋಣೆಯಲ್ಲಿ ಈ 5 ವಸ್ತುಗಳಿದ್ದರೆ ದೇವರೇ ಅದೃಷ್ಟ ನೀಡುತ್ತಾನೆ. ದೇವರ ಕೋಣೆಯಲ್ಲಿ ದೇವರ ವಿಗ್ರಹಗಳಲ್ಲದೆ ಕೆಲವೊಂದು ವಸ್ತುಗಳನ್ನು ಆ ಜಾಗದಲ್ಲಿ ಇಡಬಾರದು. ಕೆಲವೊಂದು ವಸ್ತುಗಳನ್ನು ಇಟ್ಟುಕೊಳ್ಳುವುದು ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಲು ಸಹಕಾರಿಯಾಗಿದೆ. ದೇವರ ಕೋಣೆಯಲ್ಲಿ ನಾವು ಯಾವೆಲ್ಲ ವಸ್ತುಗಳನ್ನು ಇಟ್ಟುಕೊಳ್ಳಬೇಕು? ದೇವರ ಕೋಣೆಯಲ್ಲಿ ಯಾವ ವಸ್ತು ಇಲ್ಲದಿದ್ದರೂ ಈ ವಸ್ತುಗಳನ್ನು ಇಟ್ಟುಕೊಳ್ಳಿ. ಇದು ಅದೃಷ್ಟವನ್ನು ತರಲು ಸಹಾಯಕಾರಿಯಾಗಿದೆ. ದೇವರ ಕೋಣೆಯನ್ನುವಂತಹದ್ದು ಮನೆಯ ಮುಖ್ಯ ಭಾಗವಾಗಿದೆ. ಈ ಕೋಣೆಯನ್ನು ದೇವರು ಮತ್ತು ದೇವತೆಗಳ ಆರಾಧನೆಗೆ ಬಳಸಲಾಗುತ್ತದೆ. ದೇವರ ಕೋಣೆಯನ್ನು ನಿಯಮಾನುಸಾರ ಇಟ್ಟುಕೊಳ್ಳುವುದು ತುಂಬಾನೇ ಮುಖ್ಯ. ದೇವರ ಕೋಣೆಯನ್ನು ಶಾಸ್ತ್ರದಲ್ಲಿನ ನಿಯಮಗಳಿಗೆ ವಿರುದ್ಧವಾಗಿ ಇಟ್ಟುಕೊಂಡರೆ ಅದು ಸಂಪೂರ್ಣ ಕುಟುಂಬದ ಮೇಲೆ ಋಣಾತ್ಮಕ ಪರಿಣಾಮವನ್ನುಂಟು ಮಾಡುತ್ತದೆ. ಹಾಗೂ ದೇವರ ಕೋಣೆಯಲ್ಲಿ ನಾವು ಈ 5 ವಸ್ತುಗಳನ್ನು ಇಟ್ಟುಕೊಂಡರೆ ಅದು ನಮಗೆ ಅದೃಷ್ಟವನ್ನು, ದೇವರ ಅಪಾರ ಆಶೀರ್ವಾದವನ್ನು ತರುತ್ತದೆ. ಹಾಗಾದರೆ ಆ ವಸ್ತುಗಳು ಯಾವುವು ಎಂಬುದನ್ನು ಈ ಕೆಳಗಿನ ವಿವರದಲ್ಲಿ ನೋಡೋಣ. ಪವಿತ್ರ ಪುಸ್ತಕಗಳು. ದೇವರ ಕೋಣೆಯಲ್ಲಿ ಭಗವದ್ಗೀತೆಯಂತಹ ಪವಿತ್ರ ಹಾಗೂ ಧಾರ್ಮಿಕ ಪುಸ್ತಕಗಳನ್ನು ಇಡುವುದು ಸೂಕ್ತವೆಂದು ಪರಿಗಣಿಸಲಾಗುತ್ತದೆ. ನೀವು ಇಂತಹ ಪವಿತ್ರ ಪುಸ್ತಕಗಳನ್ನು ದೇವರ ಕೋಣೆಯಲ್ಲಿ ಇಡಲು ಬಯಸಿದರೆ ಅವುಗಳನ್ನು ಕೇವಲ ಪಶ್ಚಿಮ ಅಥವಾ ದಕ್ಷಿಣ ದಿಕ್ಕುಗಳಲ್ಲಿ ಇಟ್ಟುಕೊಳ್ಳಬೇಕು. ದೇವರ ಕೋಣೆಯಲ್ಲಿ ಇಡುವ ಪವಿತ್ರ ಧಾರ್ಮಿಕ ಗ್ರಂಥಗಳನ್ನು ನೀವು ಪ್ರತಿನಿತ್ಯವೂ ಪಠಿಸಬೇಕು ಹಾಗೂ ಇಲ್ಲಿ ಹರಿದ ಪುಸ್ತಕಗಳನ್ನು ಇಡಬಾರದು ಎಂದು ಹೇಳಲಾಗುತ್ತದೆ. ದೇವರ ಪ್ರತಿಮೆಗಳು ಹಾಗೂ ಫೋಟೋಗಳು. ನೀವು ದೇವಾಲಯದ ವಾಸ್ತು ಪ್ರಕಾರ ದೇವರ ವಿಗ್ರಹಗಳನ್ನು, ಚಿತ್ರಗಳನ್ನು ಅಥವಾ ಮೂರ್ತಿಗಳನ್ನು ಇಡಬೇಕು. ನೀವು ಕುಟುಂಬದ ಸದಸ್ಯರು, ಪೂರ್ವಜರು ಅಥವಾ ಯಾವುದೇ ಮೃತ ಕುಟುಂಬದ ಸದಸ್ಯರ ಚಿತ್ರಗಳನ್ನು ನೀವು ಇಲ್ಲಿ ಇಡುವುದನ್ನು ತಪ್ಪಿಸಬೇಕು ಎಂಬುದನ್ನು ನೆನಪಿನಲ್ಲಿಡಿ. ಇಂತಹ ಫೋಟೋಗಳನ್ನು ದೇವರ ಕೋಣೆಯಲ್ಲಿಟ್ಟರೆ ಅದು ನಮಗೆ ನಕಾರಾತ್ಮಕ ಶಕ್ತಿಯನ್ನು ಆಹ್ವಾನಿಸುತ್ತದೆ. ಪೂಜೆ ಕೋಣೆಯಲ್ಲಿ ದೀಪಗಳು. ದೀಪವನ್ನು ಬೆಳಗಿಸುವುದರಿಂದ ಎಲ್ಲ ನಕಾರಾತ್ಮಕ ಶಕ್ತಿಯ ನಾಶವಾಗುತ್ತದೆ ಎಂದು ನಂಬಲಾಗಿದೆ. ವಾಸ್ತುಶಾಸ್ತ್ರದ ಪ್ರಕಾರ ಪೂಜೆಯ ಸಮಯದಲ್ಲಿ ವ್ಯಕ್ತಿಯ ಬಲಭಾಗದಲ್ಲಿ ದೀಪವನ್ನು ಇಡಬೇಕು. ಆದರೆ ನೀವು ದೀರ್ಘಕಾಲದವರೆಗೆ ದೀಪವನ್ನು ಬೆಳಗಿಸಲು ಬಯಸಿದರೆ ಗಾಜಿನಿಂದ ಮುಚ್ಚಿದ ದೀಪಗಳನ್ನು ಬೆಳಗಿಸಬಹುದು. ಹೂವುಗಳು. ದೇವರ ಮನೆಯಲ್ಲಿ ಹೂವುಗಳು ತುಂಬಾನೇ ಮುಖ್ಯ. ದೇವರ ಕೋಣೆಯಲ್ಲಿ ನೀವು ನೈಜ ಮತ್ತು ತಾಜಾ ಹೂವುಗಳನ್ನು ಬಳಸಬೇಕು. ಹಳೆಯ ಹೂವುಗಳನ್ನು ನಿರ್ಲಕ್ಷಿಸಬೇಕು ಮತ್ತು ಅವುಗಳನ್ನು ಬಳಸುವುದನ್ನು ತಪ್ಪಿಸಬೇಕು. ಹೂವುಗಳು ನಕಾರಾತ್ಮಕತೆಯನ್ನು ಹರಡುತ್ತವೆ ಮತ್ತು ಸುಂದರವಾದ ಸುಗಂಧವನ್ನು ಹರಡುತ್ತವೆ. ತಾಜಾ ಹೂವುಗಳಿಲ್ಲದೆ ದೇವರ ಕೋಣೆ ಅಪೂರ್ಣವಾಗಿರುತ್ತದೆ.
ಧೂಪದ್ರವ್ಯ ಕಡ್ಡಿಗಳು. ನಾವು ನಿತ್ಯ ಪೂಜೆ ಮಾಡುವ ದೇವರ ಕೋಣೆಯಲ್ಲಿ ಧೂಪದ್ರವ್ಯಗಳನ್ನು ಇಡುವುದು ನಕಾರಾತ್ಮಕ ಶಕ್ತಿಯನ್ನು ತಪ್ಪಿಸಲು ಉತ್ತಮ ಮಾರ್ಗವಾಗಿದೆ. ವಾಸ್ತುಶಾಸ್ತ್ರದ ಪ್ರಕಾರ ಇದು ಶಾಂತಿಯುತ ವಾತಾವರಣವನ್ನು ಒದಗಿಸುತ್ತದೆ ಮತ್ತು ಮನಸ್ಸಿಗೆ ಉತ್ಸಾಹವನ್ನು ಮಾಡುತ್ತದೆ.